ಈ ಅರಸೀಕೆರೆ ಗ್ರಾಮದ ಕೊಲಶಾಂತೇಶ್ವರ ವಿರಕ್ತ ಮಠದಲ್ಲಿ ನಮ್ಮ ಒಂದು ಒಂದನೇ ತಾರೀಕಿಂದ ಮೂರನೇ ತಾರೀಕುವರೆಗೆ ಪೂಜ್ಯರಿಂದ ಒಂದು ಲೋಕ ಕಲ್ಯಾಣಾರ್ಥಕವಾಗಿ ಒಂದು ಧರ್ಮ ಸಭೆ, ಸಾರ್ವಜನಿಕ ಧರ್ಮ ಸಮ್ಮೇಳನ ಇದೆ. ಇದು ಪ್ರಯುಕ್ತ ಬರುವಂಥ ಎಲ್ಲ ಭಕ್ತರಿಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ಸ್ವಾಗತ. ಅಷ್ಟಲ್ಲದೆ ನಾವು ಈ ಒಂದು ಬರುವ ಭಕ್ತರ ಜನಸಂದಣಿಯನ್ನು ನಿಯಂತ್ರಿಸಲಿ ನಾವು ಪೊಲೀಸ್ ವ್ಯವಸ್ಥೆಯನ್ನು ಸ್ವಲ್ಪ ಬಿಗಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಆ ವೇಳೆಯಲ್ಲಿ ಒಂದನೇ ತಾರೀಕಿಗೆ ನಮ್ಮ ಇಲಾಖೆಯಿಂದ ಇರ್ಬೋದು ಮತ್ತು ಒಂದು ಈ ಒಂದು ವಿರಕ್ತ ಮಠದ ಸ್ವಾಮೀಜಿಯವರಿಂದ ನಾವು ಒಂದು ಮೂರಿಂದ ನಾಲ್ಕು ಸಾವಿರ ಜನನ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ. ಅದೇ ಥರ ಎರಡನೇ ತಾರೀಕಿಗೆ ಒಂದು ಹತ್ತು ಸಾವಿರವರೆಗೆ ಮತ್ತು ಮೂರನೇ ತಾರೀಕಿಗೆ ಒಂದು ಐದಾರು ಸಾವಿರ ಜನವನ್ನು ನಾವು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀವಿ. ಈಗಾಗಲೇ ಈ ಮಠದ ಆ, ಅಜ್ಜಾರು ಎಲ್ಲ ತೀರ ಅಜ್ಜಾರು ಮತ್ತು ಎಲ್ಲ ಭಕ್ತ ಮಂಡಳಿಯವರು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನಾವು ಪೊಲೀಸ್ ದೃಷ್ಟಿಯಿಂದ ಒಂದು ಸಂಚಾರಿ ವ್ಯವಸ್ಥೆಯಲ್ಲಿ ಸ್ವಲ್ಪ ಮಾರ್ಪಡಿಸ್ಕೊಂಡಿದ್ದೀವಿ. ಅವತ್ತೇ ನಾವು ಎರಡನೇ ತಾರೀಕಿಗೆ ವಿಶೇಷ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಇರುವಾಗ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದು ನಮ್ಮ ಹರಪನಹಳ್ಳಿ ಮತ್ತು ಅರಸೀಕೆರೆ ರಸ್ತೆ ಇರುವಂಥ ರಾಮಣ್ಣವ್ರ ಹೊಲದಲ್ಲಿ ಆ, ನಾವು ಕಾರು, ಸಣ್ಣ ಸಣ್ಣ ವೆಹಿಕಲ್ಗಳ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದೇ ಥರ ಮಠದ ಮುಂಭಾಗ ಒಂದು ಸರ್ಕಾರಿ ಜಾಗ ಇದೆಯಲ್ಲ ಟಿ ಸಿ ಹತ್ರ, ಅಲ್ಲಿ ನಾವು ಟೂ ವೀಲರ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಟೂ ವೀಲರ್ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಮತ್ತು ಅದೇ ಥರ ನಾವು ಆ, ಸಮಾರಂಭ ಸ್ಥಳ ಮತ್ತು ಅದ್ರ ಬಾಜುಕ್ಕೆ ಊಟದ ವ್ಯವಸ್ಥೆ ಇದೆ. ಎಲ್ಲ ಭಕ್ತರಿಗೆ ಒಂದು ಪ್ರಾರ್ಥನೆ ಏನಂದ್ರೆ, ಎಲ್ಲರೂ ಇದರ ಸದುಪಯೋಗ ಪಡ್ಕೊಳ್ಳಿ, ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗಿಯಾಗಿ ಮತ್ತು ಅದರ ಒಂದು ಸವಿಯನ್ನು ಅನುಭವಿಸಿ. ಮತ್ತು ಪ್ರಸಾದ ವ್ಯವಸ್ಥೆ ಕಂಟಿನ್ಯೂ ಇರ್ತದೆ ಒಂದನೇ ತಾರೀಕು, ಎರಡನೇ ತಾರೀಕು, ಮೂರನೇ ತಾರೀಕು. ಅದಕ್ಕೂ ಯಾರು ಗಡಿಬಿಡಿ ಮಾಡಬಾರ್ದು. ಸಾರ್ವಜನಿಕ ಸಮಾರಂಭನೂ ಜಾಗ ತುಂಬ ವಿಸ್ತಾರವಾಗಿದೆ. ಅಲ್ಲಿ ವಿ ಐ ಪಿಗೆ ಮತ್ತು ಸಪ್ರೇಟ್ ವ್ಯವಸ್ಥೆ ಇದೆ. ಸ್ಟೇಜ್ ಮ್ಯಾಗ ಹೋಗ್ಲಿಕ್ಕೆ ಬರಲಿಕ್ಕೆ ಎಲ್ಲ ಕಡೆಗೂ ಆ, ಒಂದು ಸವಿಸ್ತಾರವಾದ ರಸ್ತೆಗಳಿದಾವೆ. ಎಲ್ಲ ಕಡೆಗೂ ನಮ್ಮ ಪೊಲೀಸ್ ಬಂದೋಬಸ್ತ್ ಇರ್ತದೆ. ನಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಒಂದು ಯಶಸ್ವಿ ಮಾಡಬೇಕಂತೇಳಿ ನಾನು ತಮಗೆಲ್ಲರಿಗೂ ಕೋರ್ಕೊಳ್ತೀನಿ. ನಮಸ್ಕಾರ.